Hey guys, welcome back to my channel. ಇವತ್ತು ನಾನು ಬಂದಿರುವುದು meeshoದಿಂದ ಪರ್ಚೇಸ್ ಮಾಡಿರುವ ಕುರ್ತಿ ಸೆಟ್ನೊಂದಿಗೆ. ಸೊ ಇದು ಬಂದು 3 ಪೀಸಸ್ ಕುರ್ತಿ ಸೆಟ್ಗಳು. ಸೊ ಶಾಲ್, ಪ್ಯಾಂಟ್ ಹಾಗೂ ಟಾಪ್ ಇರುತ್ತೆ. ಈ ಎಲ್ಲ ಕುರ್ತಿಗಳು ಕೂಡ ತುಂಬ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಬಹುದಾದ ಕುರ್ತಿ ಸೆಟ್ಗಳು. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ ಹಾಗೂ ನನ್ನ ಚಾನಲಿಗೆ ಹೊಸದಾಗಿ ಬಂದವರು ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ಓಪನ್ ಮಾಡ್ತಾ ಇರುವ ಈ ಕುರ್ತಿ ಸೆಟ್ ಬಂದು ಬ್ಲೂ ಕಲರ್ನಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರನೇ ಬಂದಿದೆ. ಸೊ ನೋಡ್ಬೋದು ಗೈಸ್, ಇದರ ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಈ ಕುರ್ತಿ ಸೆಟ್ನ ಮೆಟೀರಿಯಲ್ ಬಂದು ರಯಾನ್ ಸ್ಲಬ್ ಮೆಟೀರಿಯಲಲ್ಲಿ ಬಂದಿದೆ. ತುಂಬ ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ ಹಾಗೂ ತುಂಬ ಕಂಫರ್ಟೇಬಲ್ ಆಗಿ ಇದನ್ನು ವಿಯರ್ ಮಾಡ್ಬೋದು. ಸೊ ಇದರಲ್ಲಿ ಬಂದು S, M, L, XL, XXL ವರೆಗೆ ಸೈಜ್ ಅವೈಲೇಬಲ್ ಆಗಿದೆ. ಹಾಗೂ ಮತ್ತು ದೊಡ್ಡ ಅಡ್ವಾಂಟೇಜ್ ಏನಂದರೆ ಸೈಜ್ ಚಾರ್ಟ್ ಅವೈಲೇಬಲ್ ಆಗಿದೆ. ಸೊ ಒಂದೊಂದರಲ್ಲಿ ಸೈಜ್ ಚಾರ್ಟ್ ಅವೈಲೇಬಲ್ ಆಗಿರೋದಿಲ್ಲ. ಸೊ ಇದರಲ್ಲಿ ಅವೈಲೇಬಲ್ ಆಗಿದೆ. ಸೊ ಆದ್ದರಿಂದ ಮೆಷರ್ಮೆಂಟ್ ಮಾಡಿ ಸೈಜ್ ಯಾವುದು ಕರೆಕ್ಟ್ ಇದೆ ಅಂತ ಆ ಸೈಜನ್ನು ಚೂಸ್ ಮಾಡಿದರೆ ಸಾಕು, ಆಗ ಕರೆಕ್ಟ್ ಸೈಜ್ ಸಿಗುತ್ತೆ. ಸೊ ಈ ಟಾಪ್ ಹಾಗೂ ಪ್ಯಾಂಟ್ನ ಮೆಟೀರಿಯಲ್ ಬಂದು ರಯಾನ್ ಸ್ಲಬ್ ಮೆಟೀರಿಯಲಲ್ಲಿ ಸೇಮ್ ಬಂದಿದೆ. ಡಾರ್ಕ್ ಬ್ಲೂ ಕಲರಲ್ಲಿ ಬಂದಿದೆ. ಸೊ ಸೇಮ್ ಮೆಟೀರಿಯಲಲ್ಲಿ ಬಂದಿದೆ. ಟಾಪ್ ಬಂದು ಕಾಫ್ ಲೆಂತ್ವರೆಗೆ ಇದೆ. ಪ್ಯಾಂಟ್ ಬಂದು ಸ್ಟ್ರೈಟ್ ಫಿಟ್ ಇದೆ, ಪ್ಲಾಜೋ ಅಲ್ಲ. ಸೊ ಸ್ಟ್ರೈಟ್ ಫಿಟ್ ಆಗಿ ತುಂಬ ಚೆನ್ನಾಗಿರುತ್ತೆ. ಸೊ ಟಾಪ್ ನೋಡ್ಬೋದು ಗಾಯ್ಸ್, ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಮೆಟೀರಿಯಲಲ್ಲಿ ಬಂದಿದೆ. ನೋಡಲಿಕ್ಕೂ ಕೂಡ ತುಂಬ ಸ್ಟೈಲಿಶ್ ಆಗಿದೆ. ಸೊ ಇದರ ನೆಕ್ ಬಂದು ರೌಂಡ್ ನೆಕ್ನಲ್ಲಿ ಬಂದಿದೆ. ಸೊ ಈಗ ಇದನ್ನೆಲ್ಲ ತೋರಿಸ್ತೇನೆ. ಸೊ ನೋಡ್ಬೋದು ಗಾಯ್ಸ್, ಇದರ ನೆಕ್ ನೋಡ್ಬೋದು, ರೌಂಡ್ ನೆಕ್ನಲ್ಲಿ ಬಂದಿದೆ. ಹಾಗೂ ಇದರ ಸ್ಲೀವ್ಸ್ ನೋಡ್ಬೋದು, 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ಇದರ ಲೆಂತ್ನಲ್ಲಿ ನೋಡ್ಬೋದು, ಸಿಂಪಲ್ ಆಗಿ ಇದೆ. ಸೊ ಇದರ ಸ್ಲೀವ್ಸ್ನಲ್ಲಿ ನೆಕ್ನಲ್ಲಿ ಬಂದಿರುವ ಅದೇ ಡಿಸೈನ್ ಸ್ಲೀವ್ಸ್ನಲ್ಲಿಯೂ ಕೂಡ ಬಂದಿದೆ. ಸೊ ನಾನು ಬಂದು ಇದರಲ್ಲಿ ಎಸ್ ಸೈಜನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ನಿಮಗೆ ಕರೆಕ್ಟ್ ಸೈಜನ್ನು ಮೆಜರ್ಮೆಂಟ್ ಮಾಡಿ ಚೂಸ್ ಮಾಡಿದರೆ ಸಾಕು. ಸೈಜ್ ಚಾರ್ಟ್ ಇದರಲ್ಲಿ ಅವೈಲೇಬಲ್ ಆಗಿದೆ. ಇದರ ಪ್ರಿಂಟ್ ಆರ್ ಪ್ಯಾಟರ್ನ್ ಟೈಪ್ ಬಂದು ಫ್ಲೋರಲ್ ಟೈಪ್ನಲ್ಲಿ ಬಂದಿದೆ. ಸೊ ಇದರ ಆರ್ನಮೆಂಟೇಷನ್ ಟೈಪ್ ಬಂದು ಎಂಬ್ರಾಯ್ಡರಿ ಟೈಪ್ನಲ್ಲಿ ಬಂದಿದೆ. ಸೊ ಇದಕ್ಕೆ ಒಳ್ಳೆಯ ರೇಟಿಂಗ್ಸ್ ಕೂಡ ಸಿಕ್ಕಿದೆ. 4.2 ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಪರ್ಚೇಸ್ ಮಾಡಿರುವ ಕಸ್ಟಮರ್ಸ್ ಕೂಡ ಇದಕ್ಕೆ ಒಳ್ಳೆಯ ಫೀಡ್ಬ್ಯಾಕ್ ನೀಡಿದ್ದಾರೆ. 5 ಸ್ಟಾರ್ ರೇಟಿಂಗ್ ಕೂಡ ನೀಡಿದ್ದಾರೆ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ನೀಡಿದ್ದಾರೆ. ಸೊ ನೆಕ್ಸ್ಟ್ ಇದರ ಪ್ಯಾಂಟ್ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ನೆಕ್ಸ್ಟ್ ಪ್ಯಾಂಟ್ ಬಂದು ಇದು ಸೇಮ್ ಟು ಸೇಮ್ ಕುರ್ತಿಯ ಅದೇ ಮೆಟೀರಿಯಲಲ್ಲಿಯೇ ಬಂದಿದೆ. ಈ ಪ್ಯಾಂಟನ್ನು ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ಲೂಸ್ ಫಿಟ್ ಆಗಿ ತುಂಬ ಚೆನ್ನಾಗಿರುತ್ತೆ ವಿಯರ್ ಮಾಡಲಿಕ್ಕೂ ಕೂಡ. ಇದರ ಲೆಂತ್ನಲ್ಲಿ ಬಂದು 2 ಪೈಪಿಂಗ್ಸ್ ವರ್ಕ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಸೊ ತುಂಬ ಒಳ್ಳೆಯ ಒಂದು ಮೆಟೀರಿಯಲಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಕಡಿಮೆ ಬೆಲೆಯಲ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದು meeshoದಲ್ಲಿ. ಇದರ ಎಲಾಸ್ಟಿಕ್ ಕೂಡ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಇದರ ದುಪ್ಪಟ್ಟ ನೋಡೋಣ ಗೈಸ್. ಈ ದುಪ್ಪಟ್ಟ ಒಂದು ಒಳ್ಳೆಯ ಸೈಜ್ನಲ್ಲಿ, ದೊಡ್ಡ ಸೈಜ್ನಲ್ಲಿ ಬಂದಿದೆ. ಸೊ ತುಂಬ ಚೆನ್ನಾಗಿದೆ, ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ ಹಾಗೂ ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರನೇ ಬಂದಿದೆ ಶಾಲ್ ಕೂಡ.
ಸೊ ನೋಡ್ಬೋದು ಗೈಸ್, ನಾನು ಇದನ್ನು ಕರೆಕ್ಟಾಗಿ ಓಪನ್ ಮಾಡಿ ತೋರಿಸ್ತೇನೆ ಎಷ್ಟು ಉದ್ದ ಇದೆ ಅಂತೆಲ್ಲ. ಸೊ ವಿಯರ್ ಮಾಡಿದಾಗ ಕೂಡ ತುಂಬ ಕರೆಕ್ಟಾಗಿ ಕಾಣಿಸುತ್ತೆ ಹೇಗಿರುತ್ತೆ ಅಂತ. ಸೊ ತುಂಬ ಚೆನ್ನಾಗಿ ಬಂದಿದೆ. ಪ್ಯಾಂಟ್, ಶಾಲ್ ಹಾಗೂ ಟಾಪ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆಯ ಮೆಟೀರಿಯಲಲ್ಲಿ ನೋಡಲಿಕ್ಕೂ ಕೂಡ ತುಂಬ ಸ್ಟೈಲಿಶ್ ಆಗಿ ಬಂದಿದೆ. ಸೊ ವಿಯರ್ ಮಾಡಲಿಕ್ಕೂ ಕೂಡ ತುಂಬ ಕಂಫರ್ಟೇಬಲ್ ಆಗಿರುತ್ತೆ. ಸೊ ಈಗ ಇದನ್ನು ನಾನು ವಿಯರ್ ಮಾಡಿ ತೋರಿಸ್ತೇನೆ ಹೇಗಿರುತ್ತೆ ಅಂತ. ಸೊ ಆಗ ಗೆಸ್ ಆಗ್ಬೋದು ಹೇಗೆ ಕಾಣಿಸುತ್ತೆ ಅಂತ. ಸೊ ನೋಡ್ಬೋದು ಗೈಸ್, ವಿಯರ್ ಮಾಡಿದರೆ ಹೀಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯ ಕಂಫರ್ಟೇಬಲ್ ಆಗಿತ್ತು ವಿಯರ್ ಮಾಡುವಾಗ ಕೂಡ. ಸೈಜ್ ಮಾತ್ರ ಕರೆಕ್ಟ್ ತೆಗಿಬೇಕು, ಆಗ ಕರೆಕ್ಟ್ ಸೈಜ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಸೈಜ್ ಚಾರ್ಟ್ ಇರೋದ್ರಿಂದ ಒಳ್ಳೆಯದು, ಮೆಷರ್ಮೆಂಟ್ ಮಾಡಿ ಕರೆಕ್ಟ್ ಸೈಜ್ ಚೂಸ್ ಮಾಡ್ಬೋದಲ್ಲ. ಸೊ ಇದರ ರೇಟ್ ಕೂಡ ಅತಿ ಕಡಿಮೆ ರೇಟ್ನಲ್ಲಿ meeshoದಲ್ಲಿ ಸಿಗ್ತಾ ಇದೆ. ತುಂಬ ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಇದನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಇದರ ರೇಟ್ ಬರೀ ₹378ಗೆ ಆನ್ಲೈನ್ ಪೇಮೆಂಟಲ್ಲಿ ಪರ್ಚೇಸ್ ಮಾಡ್ಬೋದು ಹಾಗೂ ₹398ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಡ್ರೆಸ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ಡ್ರೆಸ್ ಅಂತೂ ಗೈಸ್ ತುಂಬ ಸ್ಟೈಲಿಶ್ ಆಗಿ ಬಂದಿದೆ. ಇದಂತೂ ಗೈಸ್ ತುಂಬ ಒಳ್ಳೆಯ ಕಲರ್ನಲ್ಲಿ, ತುಂಬ ಒಳ್ಳೆಯ ಮೆಟೀರಿಯಲಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲವೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಬಂದಿರುವ ಎಲ್ಲ ಡ್ರೆಸ್ಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು. ನೋಡ್ಬೋದು, ಒಳ್ಳೆಯ ಪರ್ಪಲ್ ಕಲರ್ನಲ್ಲಿ ಬಂದಿದೆ. ಸೊ ಈ ಡ್ರೆಸ್ ಬಂದು ಗೈಸ್ ನಾನು XXXL ಸೈಜ್ನಲ್ಲಿ ಪರ್ಚೇಸ್ ಮಾಡಿರೋದು. ಸೊ ಇದು ನನ್ನ ಅಮ್ಮನಿಗೋಸ್ಕರ ಪರ್ಚೇಸ್ ಮಾಡಿರೋದು. ಸೊ ಅದರಿಂದ ನಾನು ಇದು ವಿಯರ್ ಮಾಡಿದರೆ ಲೂಸ್ ಲೂಸ್ ಆಗಿ ಕಾಣಿಸುತ್ತೆ. ಬಟ್ ಆದ್ರೂ ನಾನು ಇದನ್ನು ವಿಯರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಗೆಸ್ ಆಗ್ಬೋದು ಹೇಗಿರುತ್ತೆ ಅಂತ. ಸೊ ಈಗ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಇದು ಕೂಡ ನಾನು ಫಸ್ಟಿಗೆ ತೋರಿಸಿದ ಅದೇ ಕುರ್ತಿ ಸೆಟ್ನ ಮೆಟೀರಿಯಲಲ್ಲಿ ಬಂದಿದೆ, ರಯಾನ್ ಸ್ಲಬ್ ಮೆಟೀರಿಯಲಲ್ಲಿಯೇ ಬಂದಿದೆ. ಸೊ ಇದರ ಲೆಂತ್ ಕೂಡ ಕಾಫ್ ಲೆಂತ್ನಲ್ಲಿ ಇದೆ. ಸೊ ಇದರ ನೆಕ್ ಡಿಸೈನ್ ನೋಡ್ಬೋದು, ವಿ ಶೇಪ್ನಲ್ಲಿ ಬಂದಿದೆ ಹಾಗೂ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಒಳ್ಳೆಯ ಡಿಸೈನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ ಸಿಂಪಲಾಗಿ. ಸೊ ಇದು ಕೂಡ ತುಂಬ ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಇದರ ಪ್ಯಾಂಟ್ ನೋಡ್ಬೋದು, ಪ್ಯಾಂಟ್ನ ಕೆಳಗೂ ಕೂಡ ಹೀಗೆ ಒಂದು ಡಿಸೈನ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಶಾಲ್, ಪ್ಯಾಂಟ್ ಹಾಗೂ ಟಾಪ್ ಬಂದು ತುಂಬ ಚೆನ್ನಾಗಿ ಬಂದಿದೆ. ಸೊ ಒಳ್ಳೆಯ ಫ್ಯಾಬ್ರಿಕ್ನಲ್ಲಿಯೂ ಕೂಡ ಬಂದಿದೆ. ಸೊ ಈಗ ಇದರ ಟಾಪನ್ನು ನಮಗೆ ನೋಡೋಣ ಹೇಗೆ ಬಂದಿದೆ ಅಂತ. ಇದರಲ್ಲಿ ಸ್ಲೀವ್ಸ್ ಎಲ್ಲ ನೋಡೋಣ. ಇದು ಫುಲ್ ಪರ್ಪಲ್ ಕಲರ್ನಲ್ಲಿ ಬಂದಿರೋದಲ್ಲ, ಇದು ಲಾವಾ ಪಿಂಕ್ನಲ್ಲಿ ಬಂದಿರುವ ಒಂದು ಕಲರ್ ಇದು. ತುಂಬ ಒಳ್ಳೆಯ ಕಲರ್ ಇದು. ಈ ಟಾಪ್ನಲ್ಲಿ ಫುಲ್ ಇದು ಟಾಪ್ ಇದು ಸಿಂಪಲ್ ಆಗಿ ಬಂದಿರೋ ಒಂದು ಟಾಪ್ ಇದು. ಬಟ್ ನೆಕ್ನಲ್ಲಿ ಮಾತ್ರ ಒಳ್ಳೆಯ ಒಂದು ಗ್ರ್ಯಾಂಡ್ ಥರ ಕಾಣಿಸ್ತಾ ಇರೋದು. ಸೊ ಅದರಿಂದ ಈ ಟಾಪ್ನ ಲುಕ್ಕೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋದು. ಸೊ ಇದರ ಸ್ಲೀವ್ಸ್ನಲ್ಲಿ ನೋಡ್ಬೋದು, ನಾನು ಆಗಲೇ ತೋರಿಸಿದ ಪ್ಯಾಂಟ್ನ ಲೆಂತ್ನಲ್ಲಿ ಇತ್ತಲ್ಲ ಅದೇ ಬಂದಿರೋದು ಡಿಸೈನ್ ಸ್ಲೀವ್ಸ್ನಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. 3/4 ಸ್ಲೀವ್ಸ್ನಲ್ಲಿ ಬಂದಿದೆ. ಎಲ್ಲ ಸೈಜ್ ಕೂಡ ಇದರಲ್ಲಿ ಅವೈಲೇಬಲ್ ಆಗಿದೆ. ಸೊ ಇದರಲ್ಲಿ S, M, L, XL, XXL, XXXL, 4XL, 5XL ವರೆಗೂ ಕೂಡ ಇದರಲ್ಲಿ ಸೈಜ್ ಅವೈಲೇಬಲ್ ಆಗಿದೆ. ಸೊ ಟಾಪ್ನ ಲೆಂತ್ನಲ್ಲಿ ನೋಡ್ಬೋದು, ಸಿಂಪಲ್ ಆಗಿದೆ. ಸ್ಲೀವ್ಸ್ ಬಂದು ಪ್ಯಾಂಟ್ನ ಲೆಂತ್ನಲ್ಲಿ ಬಂದಿರುವ ಅದೇ ಡಿಸೈನ್ ಬಂದಿದೆ. ಹಾಗೂ ಟಾಪ್ ನೋಡ್ಬೋದು, ವಿ ಶೇಪ್ನಲ್ಲಿ ಬಂದಿರುವ ತುಂಬ ಒಳ್ಳೆಯ ಡಿಸೈನಲ್ಲಿ ಬಂದಿದೆ. ಸೊ ಟಾಪ್ನ ಬ್ಯಾಕ್ ತೋರಿಸ್ತೇನೆ, ಸಿಂಪಲ್ ಆಗಿದೆ.
ಸೊ ನೋಡ್ಬೋದು ಗೈಸ್, ಟಾಪ್ನ ಬ್ಯಾಕ್ ಬಂದು ಸಿಂಪಲ್ ಆಗಿ ಹೀಗೆ ಇದೆ. ಸೊ ಇದರ ಪ್ಯಾಂಟ್ ಹಾಗೂ ಶಾಲ್ ಹೇಗೆ ಬಂದಿದೆ ಅಂತ ತೋರಿಸ್ತೇನೆ. ಸೊ ಇದರ ಪ್ಯಾಂಟ್ ನೋಡ್ಬೋದು, ಅದೇ ಮೆಟೀರಿಯಲಲ್ಲಿ ಬಂದಿದೆ, ರಯಾನ್ ಸ್ಲಬ್ ಮೆಟೀರಿಯಲಲ್ಲಿಯೇ ಬಂದಿದೆ. ಎಲಾಸ್ಟಿಕ್ ಎಲ್ಲ ತುಂಬ ಚೆನ್ನಾಗಿದೆ ಹಾಗೂ ಪ್ಯಾಂಟ್ ಕೂಡ ಸ್ಟ್ರೈಟ್ ಫಿಟ್ ಆಗಿ ತುಂಬ ಚೆನ್ನಾಗಿದೆ. ಪ್ಯಾಂಟ್ನ ಲೆಂತ್ನಲ್ಲಿ ನೋಡ್ಬೋದು ಹೀಗೆ ಇದೆ. ಎಲ್ಲ ಸಿಂಪಲ್ ಆಗಿ ಇದೆ. ಈ ಡ್ರೆಸ್ಸೇ ಸಿಂಪಲ್ ಆಗಿ ಬಂದಿದೆ, ತುಂಬ ಚೆನ್ನಾಗಿದೆ, ಒಳ್ಳೆಯ ಕಲರ್ನಲ್ಲಿ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಇದನ್ನು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಇದರ ಶಾಲ್ ಹೇಗೆ ಬಂದಿದೆ ಅಂತ ತೋರಿಸ್ತೇನೆ. ಇದರ ಶಾಲ್ ನೋಡ್ಬೋದು ಗೈಸ್, ಫಸ್ಟಿಗೆ ನಾನು ತೋರಿಸಿದ ಡ್ರೆಸ್ನ ಅದೇ ಶಾಲ್ನ ಮೆಟೀರಿಯಲಲ್ಲಿಯೇ ಇದೆ. ಸೊ ಇದರ ಮೆಟೀರಿಯಲ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಒಳ್ಳೆಯ ಕಲರ್ನಲ್ಲಿ ಬಂದಿದೆ, ವೈಟ್ ಹಾಗೂ ಪರ್ಪಲ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಸೊ ಶಾಲ್ ಕೂಡ ತುಂಬ ದೊಡ್ಡ ಸೈಜ್ನಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸೊ ವಿಯರ್ ಮಾಡಿದಾಗ ನಿಮಗೆ ಗೆಸ್ ಆಗುತ್ತೆ ಹೇಗಿರುತ್ತೆ ಅಂತ. ಸೊ ತುಂಬ ಚೆನ್ನಾಗಿ ಬಂದಿದೆ. ಟಾಪ್, ಪ್ಯಾಂಟ್ ಹಾಗೂ ದುಪ್ಪಟ್ಟ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಗೈಸ್, ಇದನ್ನೀಗ ನಾನು ವಿಯರ್ ಮಾಡಿ ತೋರಿಸ್ತೇನೆ. ಸೊ ಆಗ ನಿಮಗೆ ಗೆಸ್ ಆಗುತ್ತೆ ಹೇಗಿರುತ್ತೆ ಅಂತ. ಸೊ ಇದು ಬಂದು XXXL size guys. So ಆದ್ದರಿಂದ ನನಗೆ ತುಂಬ ಇದು ಲೂಸ್ ಇದೆ. ನನ್ನ ಸೈಜ್ ಬಂದು ಎಸ್ ಸೈಜ್ ಆಗಿರೋದ್ರಿಂದ ಇದು XXXL size ಅಮ್ಮನಿಗೋಸ್ಕರ ಪರ್ಚೇಸ್ ಮಾಡಿರೋದ್ರಿಂದ ಹಾಕುವಾಗ ಹೀಗೆ ಲೂಸ್ ಲೂಸ್ ಆಗಿ ಕಾಣಿಸ್ತಾ ಇದೆ. ಸೊ ಸೈಜೆಲ್ಲ ನೋಡಿ ಕರೆಕ್ಟಾಗಿ ಪರ್ಚೇಸ್ ಮಾಡಿ. ಸೊ ಇದರ ರೇಟ್ ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಇದು ಕೂಡ ತುಂಬ ಒಳ್ಳೆ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಇದರ ರೇಟ್ ಬರೀ ₹389ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ₹409ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು, ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ತುಂಬ ಒಳ್ಳೆಯ ಡ್ರೆಸ್ ಸಿಗ್ತಾ ಇದೆ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದಕ್ಕೂ ಕೂಡ ಒಳ್ಳೆಯ ರೇಟಿಂಗ್ ಸಿಕ್ಕಿದೆ, 4 ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಕೂಡ ಇದೆ, 5 ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಸೊ ಲಿಂಕ್ ಹಾಕಿದಾಗ ನಿಮಗೆ ಅದನ್ನೆಲ್ಲ ಚೆಕ್ ಮಾಡಿ ನೋಡ್ಬೋದು. ಸೊ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿ ಇರ್ತೇನೆ. ಸೊ ನೆಕ್ಸ್ಟ್ ಡ್ರೆಸ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಡ್ರೆಸ್ ಅಂತೂ ಗೈಸ್ ತುಂಬ ಚೆನ್ನಾಗಿ ಬಂದಿದೆ. ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರನೇ ಬಂದಿದೆ. ಇದು ಬಂದು ನಾನು ಪಿಂಕ್ ಕಲರ್ನಲ್ಲಿ ಪರ್ಚೇಸ್ ಮಾಡಿರುವ ಕುರ್ತಿ ಸೆಟ್ ಇದು, 3 ಪೀಸ್ ಕುರ್ತಿ ಸೆಟ್ ಇದು. ಸೊ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಎಲ್ಲ ಕುರ್ತಿ ಸೆಟ್ಗಳು ಕೂಡ ತುಂಬ ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಬಂದಿದೆ ಹಾಗೂ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದರ ಮೆಟೀರಿಯಲ್ ಬಂದು ಬೇರೆ ಮೆಟೀರಿಯಲಲ್ಲಿ ಬಂದಿದೆ. ಫಸ್ಟಿಗೆ ನಾನು ತೋರಿಸಿದ ಎರಡು ಡ್ರೆಸ್ ಉಂಟಲ್ಲ, ಅದರ ಮೆಟೀರಿಯಲ್ ಸೇಮ್ ಬಂದಿದೆ ರಯಾನ್ ಸ್ಲಬ್ನಲ್ಲಿ. ಸೊ ಇದರ ಮೆಟೀರಿಯಲ್ ಬಂದು ಸಿಲ್ಕ್ ಬ್ಲೆಂಡ್ ಮೆಟೀರಿಯಲಲ್ಲಿ ಬಂದಿದೆ. ತುಂಬ ಒಳ್ಳೆಯ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಎಷ್ಟು ವಾಶ್ ಮಾಡಿದ್ರೂ ಕೂಡ ಏನಾಗೋದಿಲ್ಲ. ಸೊ ಮೊದಲಿಗೆ ತೋರಿಸಿದ ಎರಡು ಕುರ್ತಿ ಉಂಟಲ್ಲ, ಅದು ಕೂಡ ಹಾಗೇನೆ ವಾಶ್ ಮಾಡಿದರೆ ಏನಾಗೋದಿಲ್ಲ. ಸೊ ಇದರ ಪ್ಯಾಂಟ್ ಹಾಗೂ ಶಾಲ್ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಶಾಲ್ನಲ್ಲಿ ನೋಡ್ಬೋದು, ಸೈಡ್ನಲ್ಲಿ ವೈಟ್ ಕಲರ್ನಲ್ಲಿ ಬಾರ್ಡರ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಈಗ ಇದರ ಟಾಪನ್ನು ಓಪನ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ.
ಪ್ಯಾಂಟೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸಖತ್ತಾಗಿರುವ ಕಲರ್ ಕೂಡ. ಸೊ ಇದರಲ್ಲಿ ಎಸ್ ಸೈಜ್ ಇರಲಿಲ್ಲ. ಸೊ ನಾನು ಯಾವಾಗಲೂ ಎಸ್ ಸೈಜೇ ಪರ್ಚೇಸ್ ಮಾಡೋದು, ಬಟ್ ಇದರಲ್ಲಿ ಎಸ್ ಸೈಜ್ ಇರಲಿಲ್ಲ. M, L, XL, XXL ವರೆಗೆ ಸೈಜ್ ಅವೈಲೇಬಲ್ ಆಗಿತ್ತು. ಸೊ ಆದ್ದರಿಂದ ನಾನು ಎಮ್ ಸೈಜ್ ತೆಗೆದಿದ್ದೇನೆ. ಸೊ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಇದರ ನೆಕ್ನ ಡಿಸೈನಲ್ಲಿ ಬಂದಿರುವ ಅದೇ ಡಿಸೈನ್ ಬಂದು ಸ್ಲೀವ್ಸ್ನಲ್ಲಿ ಬಂದಿದೆ. ಸೊ ಇದರ ನೆಕ್ ಬಂದು ರೌಂಡ್ ನೆಕ್ನಲ್ಲಿ ಬಂದಿದೆ, ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಸೊ ಇದಕ್ಕಂತೂ ಗೈಸ್ ಒಳ್ಳೆಯ ರೇಟಿಂಗ್ ಸಿಕ್ಕಿದೆ, 4.3 ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ 5 ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಇದೆ. ಸೊ ಒಳ್ಳೆಯ ಡ್ರೆಸ್ ಇದು. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಒಳ್ಳೆಯ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಈ ಕುರ್ತಿಯ ಲೆಂತ್ನಲ್ಲಿ ನೋಡ್ಬೋದು, ತುಂಬ ಸಿಂಪಲ್ ಆಗಿ ಇದೆ. ಸೊ ಬಾರ್ಡ್ರ್ ಏನಿಲ್ಲ, ಸ್ಲೀವ್ಸ್ನಲ್ಲಿ ಹಾಗೂ ನೆಕ್ನಲ್ಲಿ ಸೇಮ್ ಡಿಸೈನ್ ಇರೋದು. ಸೊ ಟಾಪ್ನ ಬ್ಯಾಕ್ನಲ್ಲಿಯೂ ಕೂಡ ತುಂಬ ಸಿಂಪಲ್ ಆಗಿ ಇದೆ. ಸೊ ಬ್ಯಾಕ್ ತೋರಿಸ್ತೇನೆ. ಸೊ ಈ ಟಾಪ್ನ ಬ್ಯಾಕ್ ನೋಡ್ಬೋದು, ತುಂಬ ಸಿಂಪಲ್ ಆಗಿದೆ. ಈಗ ಇದರ ಪ್ಯಾಂಟ್ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಇದರ ಪ್ಯಾಂಟ್ ನೋಡ್ಬೋದು ಗೈಸ್, ಟಾಪ್ನ ಅದೇ ಮೆಟೀರಿಯಲಲ್ಲಿ ಬಂದಿದೆ, ಸಿಲ್ಕ್ ಬ್ಲೆಂಡ್ ಮೆಟೀರಿಯಲಲ್ಲಿಯೇ ಬಂದಿದೆ. ಪ್ಯಾಂಟ್ನ ಕೆಳಗೆ ನೋಡ್ಬೋದು 3 ಲೈನ್ ಥರ ಒಂದು ಡಿಸೈನ್ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ಸ್ಟ್ರೈಟ್ ಫಿಟ್ ಆಗಿ ಲೂಸ್ ಆಗಿ ತುಂಬ ಚೆನ್ನಾಗಿರುತ್ತೆ. ಸೊ ಒಳ್ಳೆಯ ಫ್ಯಾಬ್ರಿಕ್ನಲ್ಲಿ ಬಂದಿದೆ ಹಾಗೂ ಇದರ ಎಲಾಸ್ಟಿಕ್ ಕೂಡ ತುಂಬ ಚೆನ್ನಾಗಿದೆ. ಇದರ ಶಾಲ್ ನನಗೆ ತುಂಬ ಇಷ್ಟ ಆಯಿತು. ಸೊ ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ನೋಡ್ಬೋದು ಒಂದು ಪಾಕೆಟ್ ಕೂಡ ಇದೆ. ಸೊ ತುಂಬ ಚೆನ್ನಾಗಿದೆ. ಇನ್ನೊಂದು ಪಾಕೆಟ್ ಉಂಟಾ ಅಂತ ನೋಡಿದ್ದು, ಬಟ್ ಅದರಲ್ಲಿ ಒಂದು ಪಾಕೆಟ್ ಇದೆ ಈ ಪ್ಯಾಂಟ್ನಲ್ಲಿ. ಸೊ ಇದರ ಶಾಲ್ ನೋಡೋಣ ಹೇಗೆ ಬಂದಿದೆ ಅಂತ. ನನಗೆ ಇದರ ಶಾಲ್ ತುಂಬ ಇಷ್ಟ ಆಯಿತು, ನೋಡ್ಬೋದು ಒಳ್ಳೆ ಮೆಟೀರಿಯಲಲ್ಲಿ ಇದೆ. ಸೊ ತುಂಬ ಚೆನ್ನಾಗಿದೆ ವೈಟ್ ಬಾರ್ಡರ್ನಲ್ಲಿ. ಸೊ ಈ ಶಾಲ್ನ ಬಾರ್ಡರ್ ಬಂದು ಲೇಸ್ ಬಾರ್ಡರ್ನಲ್ಲಿ ಬಂದಿದೆ. ಇದರ ಕುರ್ತಿಯ ಲೆಂತ್ ಬಂದು ಕಾಫ್ ಲೆಂತ್ವರೆಗೆ ಇದೆ. ಫಸ್ಟಿಗೆ ತೋರಿಸಿದ ಎರಡು ಕುರ್ತಿ ಕೂಡ ಕಾಫ್ ಲೆಂತ್ವರೆಗೇ ಇದೆ. ನೋಡ್ಬೋದು ಗೈಸ್, ತುಂಬ ಕಂಫರ್ಟೇಬಲ್ ಆಗಿ ವಿಯರ್ ಮಾಡ್ಬೋದು. ಸೊ ಇದು ಕೂಡ ನನಗೆ ಲೂಸ್ ಆಗಿದೆ. ಇದು ಬಂದು ಎಮ್ ಸೈಜಲ್ಲಿರೋದು, ಎಸ್ ಸೈಜ್ ಇರಲಿಲ್ಲ. ಸೊ ಇದನ್ನು ಫಿಟ್ ಮಾಡಿ ವಿಯರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಬರೀ ₹386ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ₹452ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ಈ ಕುರ್ತಿ ಸೆಟ್ಟು ನಿಮಗೆ ಇಷ್ಟವಾಗಿದ್ದರೆ ಇದರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು ಅಥವಾ ಡೀಟೇಲ್ಸ್ ಕೂಡ ನೋಡ್ಬೋದು. ಸೊ ಇವತ್ತಿನ ಈ ವಿಡಿಯೋ ಹಾಗೂ ಇವತ್ತಿನ ಈ ಕುರ್ತಿ ಸೆಟ್ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಇನ್ನು meeshoದಿಂದ ಪರ್ಚೇಸ್ ಮಾಡುವ ಹೊಸ ಹೊಸ ಪ್ರಾಡಕ್ಟ್ಗಳ ವಿಡಿಯೋ ಹಾಕ್ತಾ ಇರ್ತೇನೆ. So thank you for watching the video. Please subscribe to my channel.